ಈ ಈ ದೇಶದ ಸಂವಿಧಾನವೇ ನನ್ನ ಈ ಸ್ಥಾನಕ್ಕೆ, ನನ್ನ ಅರ್ಹತೆಗೆ ಸಾಕ್ಷಿ ಅಂತಕ್ಕಂಥದ್ದನ್ನು ಕೂಡ ಈ ದೇಶದ ಪ್ರಧಾನಿ ಮಾತಾಡ್ತಾರೆ. ಇನ್ನು ಅವರದೇ ಸಂಘಟನೆ ಮುಖಂಡರುಗಳು ಬಹಳ ಹಗುರವಾಗಿ ಕೂಡ ಮಾತನಾಡ್ತಿರ್ತಕ್ಕಂಥದ್ದು. ಕಳೆದ ಹನ್ನೊಂದು ವರ್ಷದಿಂದನೂ ಕೂಡ ಆ ಸಂವಿಧಾನದ ಲಿಖಿತ ಸಂವಿಧಾನವನ್ನ ಹೊರತುಪಡಿಸಿ ಅಲಿಖಿತ ಸಂವಿಧಾನವನ್ನ ಆಡಳಿತವನ್ನು ಮಾಡ್ತಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ನಿಮ್ಮ ಮನಸ್ಥಿತಿ ಮತ್ತು ನಿಮ್ಮ ಚಿಂತನೆಯನ್ನು ನೋಡಿದ್ರೆ ಈ ದೇಶವನ್ನ ಒಡೆದಾಳುವಂತ ಸಂಸ್ಕೃತಿ ಎದ್ದು ಕಾಣ್ತಾ ಇದೆ ನಿಮಗೆ. ಹಿಂದೆ ಏನು ಈ ಜಾತಿ ವ್ಯವಸ್ಥೆ ಇತ್ತು, ಶೋಷಣೆ ಇತ್ತು, ಯಾರು ಶಿಕ್ಷಣದಿಂದ ವಂಚಿತರಾಗಿದ್ರು, ಯಾರು ಅಧಿಕಾರದಿಂದ ವಂಚಿತರಾಗಿದ್ರು, ಯಾರು ನಿಮ್ಮ ಗುಲಾಮಗಿರಿಯ ಕೆಲಸವನ್ನ ಮಾಡ್ತಿದ್ರು, ಮತ್ತೆ ಆ ಗುಲಾಮಗಿರಿಯ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಬಯಕೆ ನಿಮ್ಮದಾಗಿದೆ. ನಿಜಕ್ಕೂ ಕೂಡ ನಿಮ್ಮ ಆಸೆಯನ್ನ ನೋಡಿದ್ರೆ ಇವತ್ತು ಸಮಾನತೆಗೆ ಬದುಕಿರ್ತಕ್ಕಂಥ ಜನ, ಇವತ್ತು ಉತ್ತಮವಾದ ಹಾಕಿರ್ತಕ್ಕಂಥ ಬಟ್ಟೆ, ಒಂದಷ್ಟು ಮನೆ, ಇಡೀ ಪ್ರಪಂಚ ಭಾರತ ಸಂವಿಧಾನದ ಬಗ್ಗೆ ಮಾತಾಡ್ತಿದ್ರೆ ನೀವು ಭಾರತದೊಳಗಡೆ ಇದ್ಕೊಂಡು ಈ ರೀತಿಯ ನಿಮ್ಮ ಒಳಕು ಮನಸ್ಸಿನಿಂದ ನೀವು ಮಾತಾಡ್ತಿರಲ್ಲ, ನಿಮ್ಗೇನಾರು ಕೂಡ ಮನುಷ್ಯತ್ವ ಅಂತಕ್ಕಂಥದ್ದು ಏನಾರು ಕೂಡ ನಿಮ್ಗಿದೆಯಾ? ಅಥವಾ ಈ ಸಂವಿಧಾನದಿಂದ ನಿಮ್ಗೆ ಆಗಿರ್ತಕ್ಕಂಥದ್ದು ಏನು? ಅಥವಾ ಈ ಸಂವಿಧಾನ ನಿಮಗೆ ಏನಾದ್ರು ಕೂಡ ಕೆಟ್ಟದಾಗಿ ಏನಾದ್ರು ಕೂಡ ಬಿಂಬಿಸಿದ್ರೆ ನೀವು ಈ ದೇಶವನ್ನು ಬಿಟ್ಟು ಹೋಗ್ಬೋದು. ಯಾಕಂದ್ರೆ ಈ ಮಾತನಾಡ್ತಕ್ಕಂಥವ್ರು ಯಾರು ಕೂಡ ಈ ದೇಶದ ಮೂಲ ನಿವಾಸಿಗಳಲ್ಲ. ನೀವು ಈ ದೇಶದ ಒಂದು ರಕ್ತದ ಕಣ ನಿಮ್ಗಿದ್ರೆ, ಆ ಜೀನ್ಸು ನಿಮಗೆ ಗೊತ್ತಿದ್ರೆ ನೀವು ಈ ಪದವನ್ನು ಮಾತನಾಡ್ತಿರಲ್ಲ. ನೀವು ಹಿಂದೆ ಇದ್ದಂಥ ದಿವಂಗತ ಪೇಜಾವರ ಶ್ರೀಗಳು ಕೂಡ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಈ ಥರದ ಮಾತುಗಳನ್ನ ಆಡ್ತಿದ್ರು. ಇವತ್ತು ಕೂಡ ಪೇಜಾವರ ಮಠದಲ್ಲಿ ಈ ಥರ ಮಾತನಾಡ್ತಕ್ಕಂಥದ್ದು ಕೆಲವರು ಇವತ್ತಿನ ರಾಜಕಾರಣಿಗಳು ಕೂಡ ಒಂದು ಕಡೆ ಅವರ ಪಕ್ಷವನ್ನು ಓಲೈಸ್ಕೊಳ್ತಕ್ಕಂಥದ್ದು ಮತ್ತು ಮಧ್ಯ ಮಧ್ಯ ಈ ಈ ರೀತಿ ಪದಗಳನ್ನ ಮಾಡ್ತಕ್ಕಂಥದ್ದನ್ನು ನಿಮ್ಗೆ ಭಾಳ ಉಗ್ರವಾಗಿ ನಾನು ಖಂಡಿಸ್ತೀವಿ ನಿಮಗೆ.